ಕಂದ. Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀವಿ. ನಮ್ಮ ನಿತ್ಯ ಇನ್ನೂ ಅಂಗನವಾಡಿ ಟೀಚರೇ ಬಂದಿಲ್ಲ, ಅಂಗನವಾಡಿ ಬಾಗ್ಲ ತೆಗ್ದಿಲ್ಲ. ಆಗಲೇ ನೋಡಿ ವೆಯ್ಟ್ ಮಾಡ್ತಿರೋದು. ಏನು ಸಿನ್ಸಿಯರಿಟಿ ಹುಡುಗಿಗೆ ಅಲ್ಲ ಕಂದ. ಹಾಯ್ ಮಾಡಿ ಇಲ್ಲಿ. ಒಂದು ಮುತ್ತ ಕೊಡು, ಒಂದು ಮುತ್ತ ಕೊಡು, ತಕ್ಕೊಡ್ತೀನಿ. ಇನ್ನು ಮ್ಯಾಮ್ ಬಂದಿಲ್ವಲ್ಲ? ಮ್ಯಾಮು ಬರ್ತಾರಾ? ಬಂದಾಗ ಹೋಯ್ತೀರಾ? ಅಮ್ಮ ಬೇಡ, ನೀವು ಒಬ್ಬರೇ ಹೋಯ್ತೀರಾ? ಹಾಂ, ಏನು ತಿಂತೀರಾ ಅಲ್ಲಿ? ಅಲ್ಲಿ ಬಂದರು ಮ್ಯಾಮು, ಮ್ಯಾಮ್ ಬಂದರು. ಅವ್ರ ಕಸ ಎಲ್ಲ ಗುಡಿಸ್ಲಿ ತಡಿ, ಆಮೇಲೆ ಹೋಗಿವೆ. ಹಾಂ ನೋಡಿ, ನಮ್ಮ ಹುಡುಗಿ ಏನು ರೆಡಿಯಾಗಿ ಕುತ್ಕೊಳ್ಳುತ್ತೆ ಅಂದರೆ ಸ್ನಾನ ಮಾಡಿ ತಿಂಡಿ ತಿಂದು ಶೀಶ್ವರಕ್ಕೆ ಹೋಗಿ ರೆಡಿ ಆಗದೆ ಅಲ್ವಾ ಕಂದ? ಈ ವಯಸ್ಸಿಗೆ ಹಿಂಗೆ ನಮ್ಮ ಹುಡುಗಿ ನೋಡು. ಹಾಯ್ ಮುತ್ತ ಬಿತ್ತಾ ತಗ. ಅದ್ಯಾಕೆ ಬಿಡವ, ಇಲ್ಲೇ ಇಡವ, ಇಲ್ಲೇ ಇಡು. ತಗಂದ್ರೆ ಕಿಶನ್ ಇಸ್ಕೊತಾನೆ. ಹ್ಞೂ ಬಾಯ್ ಮುತ್ತ. ಹಾಂ ಬಾಯ್ ಕಂದ. ಮುದ್ದು. ಬಾಯ್. ಗುಡಿಸ್ತವ್ರಾ? ಏನಾಗಲ್ಲ ಹೋಗು. ಟ್ರೈನ್ ಯಾಕೋ ಸ್ಟಾಪ್ ಆಯ್ತು. ಹೋಗು ಒಳಗೆ. ಯಾಕೆ ಯಾಕೆ ಹೋಗ, ಆಟ ಸಾಮಾನು ಕೊಡ್ತಾರೆ.
ಓಕೆ ಫ್ರೆಂಡ್ಸ್, ನಾನಿವಾಗ ಮೂಲಂಗಿ ಸಾಂಬಾರನ್ನ ಮಾಡ್ತಾ ಇದ್ದೀನಿ. ಫಸ್ಟು ಒಂದು ಕುಕ್ಕರ್ಗೆ ಬೇಳೆನ ಹಾಕಿ ಚೆನ್ನಾಗಿ ಒಂದು 2-3 ಟೈಮ್ಸ್ ವಾಶ್ ಮಾಡಿಕೊಂಡು ಅದಕ್ಕೆ ಒಂದು ಈರುಳ್ಳಿ ಮತ್ತು 3ರಿಂದ 4 ಟೊಮೊಟೊ ಮತ್ತು ಒಂದು ಫುಲ್ ಎಸ್ಲು ಇದು ಬೆಳ್ಳುಳ್ಳಿ ಮತ್ತು ಜೀರಿಗೆ ಮತ್ತು ಅರಿಶಿನ ಹಾಕೊಂಡು ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕೊಳ್ಳಿ, ಒಂದು ಹಾಫ್ ಸ್ಪೂನಷ್ಟು. ಅದನ್ನು ಕುಕ್ಕರ್ ಮುಚ್ಚಿಟ್ಟು ಒಂದು 4ರಿಂದ 5 ವಿಷಲ್ ಹಾಕಿಸ್ಕೊಳ್ಳಿ. ಚೆನ್ನಾಗಿ ಬೇಳೆ ಸ್ಮ್ಯಾಶ್ ಆಗಬೇಕು ಆ ಥರ.
ಮೂಲಂಗಿನ ಯಾರು ತಿನ್ನಲ್ಲ, ಸ್ಮೆಲ್ ಅಂತಾರೆ, ಅವ್ರಿಗೆ ಈ ತರ ಸಾಂಬಾರ್ನ ಮಾಡ್ಕೊಡಿ, ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಅದು ಮೂಲಂಗಿದು ಸ್ವಲ್ಪನೂ ಕೂಡ ಸ್ಮೆಲ್ ಬರೋದೇ ಇಲ್ಲ. ಆ ರೀತಿ ನಿಮ್ಗೆ ರೆಸಿಪಿ ಬರುತ್ತೆ. ಹೋಟೆಲಲ್ಲೆಲ್ಲ ಸೇಮ್ ಇದೇ ತರ ಮಾಡೋದು. ಫಸ್ಟ್ ಆಮೇಲೆ ಒಂದು ಪಾತ್ರೆಗೆ ನೀವು ಯಾವ್ದ್ರಲ್ಲಿ ಸಾಂಬಾರ್ ಮಾಡ್ಬೇಕು ಅದಕ್ಕೆ ಒಂದು ಹಾಫ್ ಅಥವಾ 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವನ್ನ ಹಾಕ್ಬಿಟ್ಟು ಅದಕ್ಕೆ ಸಣ್ಣ ರೌಂಡಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಟಿರೋ ಮೂಲಂಗಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅದು ಒಗ್ಗರಣೆಲೆ ಸ್ವಲ್ಪ ಒಂದು ಕಾಲಷ್ಟು ಬೇಯ್ಬೇಕು, ಅದು ಒಂದು ಅರ್ಧದಷ್ಟು ಒಗ್ಗರಣೆಲೆ ಬೇಯಿಸ್ಬಿಡಿ. ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಸ್ಮೆಲ್ಲು, ಮೂಲಂಗಿ ಸ್ಮೆಲ್ ಏನಿರುತ್ತೆ ಅದು ಪೂರ್ತಿ ಅದ್ರಲ್ಲೇ ಹೋಗುತ್ತೆ, ಒಗ್ಗರಣೆಲೆ ಹೋಗ್ಬೇಕು. ಆ ತರ ಬೇಯಿಸ್ಬಿಟ್ಟು ಅದಕ್ಕೆ ಇವಾಗ ನಾನು ಹುಣಸೆ ಹಣ್ಣಿನ ಹುಳಿ ಬಿಡ್ಕೋತಾ ಇದ್ದೀನಿ. ಒಂದು ಅರ್ಧ ಹುಣಸೆ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ಬಿಟ್ಬಿಟ್ಟು ಅದಕ್ಕೆ ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಮತ್ತೆ ನಾನಿಲ್ಲಿ MTR sambar ಪೌಡ್ರನ್ನ 2 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಅಷ್ಟನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನ ಬೇಯೋದಕ್ಕೆ ಬಿಡಿ. ಈ ಕಡೆ ಬೇಳೆ ಕೂಡ ರೆಡಿಯಾಗಿತ್ತು. ಅದನ್ನ ಮಿಕ್ಸ್ ಮಾಡ್ಕೋಬೇಕು, ಅಂದ್ರೆ ಸ್ಮ್ಯಾಶ್ ಮಾಡ್ಕೋಬೇಕು. ಬೆಂದಿರೋ ಬೇಳೆ, ಟೊಮೊಟೊ ಎಲ್ಲದನ್ನು ಅದನ್ನ ಸ್ಮ್ಯಾಶ್ ಮಾಡಿಟ್ಟು ಮೂಲಂಗಿ ಬೇಯೋಷ್ಟರಲ್ಲಿ ಮುದ್ದೆಗೂ ಕೂಡ ಇಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಇದು ಒಂದು 80% ಅಷ್ಟು ಮೂಲಂಗಿ ಜೊತೆ ಖಾರ ಬೆಂದಿದೆ. ಇವಾಗ ಇದಕ್ಕೆ ನಾನು ಬೇಯಿಸಿಟ್ಟಿದ್ದಂತ ಬೇಳೆನ ಹಾಕೋತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಸಾಂಬಾರ್ ಯಾವ ಅದಕ್ಕೆ ಬೇಕೋ ಅಷ್ಟು ನೀರನ್ನ ನೀವು ಕುಕ್ಕರಲ್ಲಿರೋ ಬೇಳೆ ಜೊತೆಗೇನೆ ನೀವು ನೀರ್ ಎಷ್ಟು ಬೇಕಷ್ಟನ್ನ ಹಾಕೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. ಇವಾಗ ನಾನಿಲ್ಲಿ ಮುದ್ದೆನ ಮಾಡ್ಕೋತಾ ಇದ್ದೀನಿ. ನಾನು ಮುದ್ದೆನ ಇದೇ ತರ ಇದ್ರಲ್ಲಿ ಮಾಡ್ಕೊಳ್ಳೋದು, ತಪ್ಲೆಲಿ ಮಾಡೋದಿಲ್ಲ. ಬೇಗ ರೆಡಿ ಆಗುತ್ತೆ 2 ಮಿನಿಟ್ಸ್ ಅನ್ನೋಷ್ಟರಲ್ಲಿ. ನೀವು ರಾಗಿನ ಚೆನ್ನಾಗಿ ತೊಳೆದು ಒಣಗಿಸ್ಬಿಟ್ಟು ಹೆಂಗಂದ್ರೆ ಒಂಥರ ಪೌಡರ್ ತರ ಹಿಟ್ಟನ್ನ ಮಾಡಿಸಿದ್ರೆ ಮುದ್ದೆ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ನೋಡಿ, ಇವಾಗ ಸಾಂಬಾರ್ ಕೂಡ ರೆಡಿ ಆಗಿದೆ. ಲಾಸ್ಟಿಗೆ ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ತೆಂಗಿನ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮೂಲಂಗಿ ಸಾಂಬಾರ್ ರೆಡಿ ಆಗುತ್ತೆ. ಸೂಪರ್ ಟೇಸ್ಟಿ ಆಗಿರುತ್ತೆ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ಮುದ್ದೆ ಜೊತೆ, ಇಡ್ಲಿ ಜೊತೆ, ಅನ್ನದ ಜೊತೆ ಎಲ್ಲದೂ ಕೂಡ ಸೂಪರ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು, ಊಟ ಇನ್ನೂ ಆಗಿಲ್ಲ, ಹಸ್ಬೆಂಡ್ ವೆಯ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಬಂದು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡೋಣ ಅಂತ. ನಾನು ಈ ಗಿಡಗಳನ್ನ ಹಾಕಿದ್ದೀನಿ ಅಲ್ವಾ, ಅದರಲ್ಲಿ ತುಳಸಿ ಗಿಡ, ಕರ್ಬೇವಿನ ಗಿಡ ಮತ್ತು ಹೀರೆ ಗಿಡ ಇದನ್ನೆಲ್ಲ ಹಾಕಿದ್ದೀನಲ್ವಾ. ಅದಕ್ಕೆ ನಾನು ಮನೆಯಲ್ಲೇ ಈ ಥರ ಇದನ್ನು ಮಾಡ್ಕೊಂಡಿದ್ದೀನಿ ನೀರನ್ನ. ಇದೊಂಥರ ಗೊಬ್ಬರದ ಥರ ವರ್ಕ್ ಮಾಡುತ್ತೆ, ಚೆನ್ನಾಗಿ ಬರುತ್ತೆ ಗಿಡಗಳು. ಇದು ಬಂದು ತರಕಾರಿ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಇದು. ಆಮೇಲೆ ಇದು ಹಾಕಿರೋ ನೀರು ಯಾವುದು ಅಂದರೆ ಅಕ್ಕಿ ತೊಳೆದಿದ್ದ ನೀರನ್ನ ಹಾಕಿ 1 ವೀಕ್ ಬಿಟ್ಟಿದ್ದೀನಿ ನಾನು. ಇವಾಗ ಚೆನ್ನಾಗಿ ನೋಡಿ ಕಲರ್ ಚೇಂಜ್ ಆಗಿದೆ ಇದು. ಇವಾಗ ಇದನ್ನು ಒಂದು ಬಕೆಟ್ ನೀರಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಗಿಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಬನ್ನಿ, ನಾನು ಯಾವ ಥರ ಹಾಕ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಬಾ.
ನೋಡಿ, ಇವಾಗ ನಾನು ಒಂದು ಬಕೆಟ್ ತಗೊಂಡಿದ್ದೀನಿ. ಒಂದು ಬಕೆಟ್ ತಗೊಂಡು ಅದಕ್ಕೆ ಪೂರ್ತಿ ನೀರನ್ನ ತುಂಬಿಸ್ಕೊತಾ ಇದ್ದೀನಿ. ಪೂರ್ತಿ ನೀರು ತುಂಬಿಸ್ಕೊಬಿಟ್ಟು ಅದಕ್ಕೆ ನಾನು ಆಗ್ಲೇ ತೋರಿಸಿದ್ನಲ್ವಾ, ಅದನ್ನ ನಾನು 1 ವೀಕ್ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಅದರೊಳಗೆ ಬಂದು ಬಾಳೆಹಣ್ಣಿನ ಸಿಪ್ಪೆ ಮತ್ತೆ ತರಕಾರಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಇದನ್ನೆಲ್ಲ ಹಾಕಿದ್ದೀನಿ. ನಿಜವಾಗ್ಲೂ ಗಿಡಗಳು ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಈ ತರಕಾರಿ ಗಿಡಗಳಿಗೆ ಹಾಕಿದ್ರು ತುಂಬಾ ಚೆನ್ನಾಗಿ ಅದು ಚಿಗುರಿ ಬರುತ್ತೆ. ಮತ್ತೆ ತುಳಸಿ ಗಿಡಕ್ಕೆ ಬೆಸ್ಟ್ ಮೆಡಿಸಿನ್ ಅಂತಾನೆ ಹೇಳ್ಬೋದು ಇದು. ತುಂಬಾ ಚೆನ್ನಾಗಿ ಬರುತ್ತೆ ತುಳಸಿ ಗಿಡ. ನಾನು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಹಾಕಿದ್ಮೇಲೆ ತೋರಿಸ್ತೀನಿ ನಾನು. ಆಮೇಲೆ ಇದಕ್ಕೆ ಬಕೆಟಿಗೆ ನೀರನ್ನೆಲ್ಲ ಇದ್ ಮಾಡ್ಬಿಟ್ಟು ಅದೇ ಉಳಿದ ತರಕಾರಿ ಸಿಪ್ಪೆನನ್ನು ಕೂಡ ನಾನು ಮತ್ತೆ ತರಕಾರಿ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಪಪಾಯ ಗಿಡ ಹಾಕಿದ್ದೆ ಅಲ್ವಾ ನಾನು, ಅದಕ್ಕೆ ಆ ತರಕಾರಿ ಸಿಪ್ಪೆನೆಲ್ಲ ಮತ್ತೆ ಹಾಕೋತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆನ ನೆನೆಸಿ ಗಿಡಗಳಿಗೆ ಹಾಕಿರೋದ್ರಿಂದ ತುಂಬಾನೇ ಚೆನ್ನಾಗಿ ಬರುತ್ತೆ ಗಿಡಗಳು. ಮತ್ತೆ ನಾನು ಅದಕ್ಕೆ ಸ್ವಲ್ಪ ಸಗಣಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀರಿಗೆ, ಅದಕ್ಕೆ ಆ ಕಲರ್ ಬಂದಿದೆ. ನೀವು ಕೂಡ ಸಗಣಿನ ಗಿಡಗಳಿಗೆ ಹಾಕ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಹಾಕ್ಬೇಡಿ, ಅದನ್ನ ಲಿಕ್ವಿಡ್ ಫಾರ್ಮ್ ಅಲ್ಲಿ ಮಾಡ್ಬಿಟ್ಟು ನೀವು ಹಾಕೋದ್ರಿಂದ ಗಿಡಗಳು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಅಷ್ಟೇ ಇದಕ್ಕೆ ಒಂದು ಎರಡು ಇದ್ರಷ್ಟು ಸಗಣಿನ ಹಾಕ್ಬಿಟ್ಟು ಜಗ್ಗಷ್ಟು ನೀಟಾಗಿ ಮಿಕ್ಸ್ ಮಾಡ್ಬಿಟ್ಟು ಇವಾಗ ನಾನು ಅದನ್ನ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಗಿಡಗಳಿಗೆ ಯಾವ ತರ ಹಾಕ್ಬೇಕು ಅಂದ್ರೆ ಗುಣಿನ ಮಾಡ್ಕೊಬಿಟ್ಟು ಅದ್ರ ಸುತ್ತ ಹಾಕ್ಬೇಕು. ಸುಮ್ನೆ ಡೈರೆಕ್ಟ್ ಆಗಿ ಗಿಡದ ಮೇಲೆ ಹಾಕೋದಕ್ಕೆ ಹೋಗ್ಬೇಡಿ. ನೋಡಿ, ಈ ತರ ಗುಣಿನ ಮಾಡಿದೀನಿ ನಾನು ಸುತ್ತ ಗಿಡ ಸುತ್ತ. ಇವಾಗ ಅದಕ್ಕೆ ಸುತ್ತ ನೀರನ್ನ ಹಾಕೋತಾ ಇದ್ದೀನಿ. ಈ ತರ ಹಾಕೋದ್ರಿಂದ ನೀವು ಒಂದ್ 15 ಡೇಸ್ ಒಂದ್ಸಲ ಈ ತರ ಮಾಡಿ ಹಾಕೋದ್ರಿಂದ ಗಿಡಗಳು ಕೂಡ ಚೆನ್ನಾಗ್ ಬರುತ್ತೆ. ನಾನೀಗ ಆಗ್ಲೇಕಾಯಿ ಗಿಡಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲಿ ಬಂದು ನಿತ್ಯ ನಾನು ಹಾಕ್ತೀನಿ ಅಂತ ಕಿತ್ಕೊಂಡು ಹೀರೆಕಾಯಿ ಗಿಡಕ್ಕೂ ಕೂಡ ಹಾಕ್ತಾ ಇದ್ದಾಳೆ.
ಇದಕ್ಕೆ ಹಾಕು, ಇಲ್ಲಿ ಹಾಕು ಬಾಬು.
ಮಕ್ಕಳು ಕೈಲಿ ಈ ತರ ಇದನ್ನ ಮಾಡಿಸಿ ಅವ್ರಿಗೂ ಆಕ್ಟಿವಿಟೀಸ್ ಆದಂಗ ಆಗುತ್ತೆ.
ಹೋಗು ನೀನು.
ಮತ್ತೆ ಟಿವಿ ಫೋನ್ ಇಂದ ದೂರ ಇರೋದಕ್ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ.
ನಿಧಾನ ಹಾಕು. ಇನ್ನೊಂತ ಬಾ. ಹಾಕು. ಸಾಕು, ಅದಕ್ಕೆ ಸಾಕು. ಅಲ್ಲಾಕನ ನಡಿ, ಕರ್ಬೇವಿನ ಗಿಡಕ್ಕೆ ಹಾಕ್ಬತ್ತೀನಿ ತಡಿ ನಾನು. ಸಾವ ಇಲ್ಲಿ ಇಲ್ಲೊಂದ ಪಾಪು. ಹಾಕು ಇಲ್ಲಿ ಇಲ್ಲಿ ಇಲ್ಲಿ. ನೀನು ಎಲ್ಲೆಲ್ಲೋ ಹಾಕ್ತೀಯ.
ಇಲ್ಲ.
ನಾನು ಇದನ್ನ ವಿಳ್ಯದೆಲೆ ಹಾಕಿದ್ದೆ ಇಲ್ಲಿ. ಸೊ ವಿಳ್ಯದೆಲೆ ಗಿಡಕ್ಕೂ ಕೂಡ ಹಾಕ್ತಾ ಇದ್ದೀನಿ. ನಾನು ಹಾಕಿದ ಗಿಡ ಎಲ್ಲ ನಿಂತಿದೆ, ಬಟ್ ವಿಳ್ಯದೆಲೆ ಗಿಡ ಸ್ವಲ್ಪ ಚಿಗುರುತ್ತೆ, ಆಮೇಲೆ ಮತ್ತೆ ಉದುರುತ್ತೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೂ ಕೂಡ ಅದ್ರಲ್ಲಿ ಇದ್ದಿದ್ದ ಹಳಗಳೆಲ್ಲ ಕಳೆ ಎಲ್ಲ ಕಿತ್ಬಿಟ್ಟು ಅದನ್ನು ಸಹ ಗುಣಿ ಮಾಡಿ ಅದಕ್ಕೂ ಕೂಡ ಹಾಕ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು. ಆ ಮರ ಸುತ್ತನೂ ಅದನ್ನ ನೆಟ್ಟಿದ್ದೀನಿ ಅಂಬನ. ನೋಡಿ, ತುಳಸಿ ಗಿಡ. ತುಳಸಿ ಗಿಡ ಏನು ಅಂದ್ರೆ, ಒಂದು ನಿಮ್ ಕೈಯಲ್ಲಿ ಒಂದು ಇದ್ರಷ್ಟು ಮೊಳದಷ್ಟು ಬಂದಾಗ ಅದನ್ನ ಗಿಂಟ್ಬೇಕು ಕುಡಿನ. ನೀವು ಕುಡಿ ಗಿಂಟಂಗ್ ಗಿಂಟಂಗೆ ಅದು ಜಾಸ್ತಿ ಅಗಲ ಬರುತ್ತೆ ಗಿಡ. ನೋಡಿ, ಅದಕ್ಕೂ ಕೂಡ ಎಲ್ಲದಕ್ಕೂ ಹಾಕೋತಾ ಇದೀನಿ. ನಿಮ್ಮ ಮನೆ ಮುಂದೆ ತುಳಸಿ ಗಿಡ ಹಾಕಿದ್ರೆ ಅದಕ್ಕೂ ಕೂಡ ದಿನ ರೈಸ್ ವಾಟರ್ನ ಕೂಡ ಹಾಕೋಬಹುದು. ನೀವು ದಿನ ಏನ್ ಅಕ್ಕಿ ತೊಳಿತೀರಾ ಅದನ್ನ ನಿಂಬೆ ಗಿಡ ಮತ್ತೆ ಕರ್ಬೇವಿನ ಗಿಡ ಮತ್ತೆ ತುಳಸಿ ಗಿಡಕ್ಕೆ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಬರುತ್ತೆ. ಇದು ಒಂದು ನನ್ನ ಹಸ್ಬೆಂಡ್ ಚಿತ್ರದುರ್ಗಕ್ಕೆ ಪಾಯಿಂಟ್ ಮಾಡೋದಕ್ಕೆ ಅಂತ ಆಂಜನೇಯ ಸ್ವಾಮಿ ತಗೊಂಡೋಗಿದ್ರು. ತುಂಬಾನೇ ಪಾಯಿಂಟ್ ಚೆನ್ನಾಗಿ ಕೊಡುತ್ತೆ ಆಂಜನೇಯ ಸ್ವಾಮಿ. ಪಾಯಿಂಟ್ ನೀರು ಕೂಡ ಚೆನ್ನಾಗಿ ಬರುತ್ತೆ. ಎಷ್ಟೋ ಪಾಯಿಂಟ್ ಕೊರೆದು ನೀರ್ ಬರ್ದಲೇ ಇರೋ ಜಮೀನಲ್ಲೆಲ್ಲ ನೀರ್ ಬಂದಿದೆ. ಸೊ ಈ ವಿಡಿಯೋನ ನಿಮ್ಗೆ ಯಾರಿಗಾರು ಯೂಸ್ ಆಗ್ಬೋದು ಅಂತ ಹಾಕ್ತಾ ಇದೀನಿ. ಮತ್ತೆ ಚಿತ್ರದುರ್ಗಕ್ಕೆ ಹೋಗಿದ್ರು ಹಸ್ಬೆಂಡ್, ಅವರೇ ಬಂದು ಕರ್ಕೊಂಡು ಹೋಗಿದ್ರು. ಫೇಸ್ಬುಕ್ ಅಲ್ಲಿ ನೋಡ್ಬಿಟ್ಟು ಅಲ್ಲೂ ಕೂಡ ನೀರು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೆ ಯಾರಿಗಾರು ಯೂಸ್ ಆಗೋದಿದ್ರೆ
ಇಷ್ಟು ದಿನದಲ್ಲೇ ಆಂಜನೇಯದಲ್ಲಿ ಮಾಡಿರೋ ಪಾಯಿಂಟಲ್ಲಿ ಯಾವುದೂ ಕೂಡ ಫೇಲ್ ಆಗಿಲ್ಲ, ಎಲ್ಲದೂ ಕೂಡ 100ಗೆ 100% ನೀರು ಬಂದಿದೆ. ಸೊ ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇಲ್ಲಾಂದ್ರೆ ನಾನು ಹೇಳ್ತಾ ಇರಲಿಲ್ಲ. ತುಂಬಾ ಚೆನ್ನಾಗಿ ನೀರು ಬಂದಿದೆ. ನಿಮ್ಗೆ ಯಾರಿಗಾರು ಪದೇ ಪದೇ ಕೊರ್ಸಿ ಕೊರ್ಸಿ ಫೇಲ್ ಆಗ್ತಾ ಇದ್ರೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ಮಾಡಿದ್ರಲ್ಲಿ ಎಲ್ಲದರಲ್ಲೂ ನೀರು ಬಂದಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಏನಾದ್ರು ಯೂಸ್ ಆಗೋದಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ?
ಪುಷ್ ಮಾಡಿ.
ಹ್ಞೂ.
ಡೆಪ್ತ್ ಫುಲ್ ಹೋಗ್ಬೇಕು.
ಇದಾ? ಎಷ್ಟು ಅಡಿ ಹೋಗ್ಬೇಕು?
ಎರಡು ಗ್ಯಾಪ್ ಇದೆ.
ಹಾಂ.
700 ದಾಟ್ಬೇಕು.
700. ಅದು 700 ಸಾಕು.
ಅದು
ಇದು 700 ಮೇಲೆ ಹೋಗ್ಬೇಕು. 700 ಮೇಲೆ ಅಂದ್ರೆ
ಅದು ಪ್ರೆಷರ್ ಐತೆ ನೀರು ಅದ್ರಲ್ಲಿ. ಅದು ಮೂರು ಗ್ಯಾಪ್ ಇದೆ, ಎರಡು ಗ್ಯಾಪ್ ಇದೆ.
ಎರಡು ಗ್ಯಾಪ್ ಐತೆ. ಈ 700 ಮೇಲೆ ಹೋಗ್ಬೇಕಿದು.
ಹಾಂ, 700 ಮೇಲೆ ಹೋಗ್ಬೇಕು. ಒಂದು 350 ಒಂದು.
ಇಲ್ಲೇ ಹೊಡೆಯನ್ರ?
ನಿಮ್ಗೆ ಏನಾದ್ರು ಪಾಯಿಂಟ್ ಚೆಕ್ ಮಾಡಿಸ್ಬೇಕು ಈ ಥರದ್ದು ಏನಾದ್ರು, ಬೋರ್ಗಡಿ ಕೂಡ ನಮ್ಮ ಹತ್ರನೇ ಅವೈಲೇಬಲ್ ಇದೆ. ನಿಮ್ಗೆ ಏನಾದ್ರು ಏನ್ ಮಾಡಿಸ್ಬೇಕು ಅನ್ನೋದೇನಾದ್ರು ಇದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿದ್ರೆ ಯಾವಾಗ್ಲಾದ್ರು ನಾನು ಅದಕ್ಕೆ ರಿಪ್ಲೈ ಮಾಡಿ ನಂಬರ್ನ ಕೊಡ್ತೀನಿ.
ಆಮೇಲೆ ನಾನು ಮೀಶೋದಲ್ಲಿ ಇದನ್ನು ನೆಟ್ಟನ್ನು ಆರ್ಡರ್ ಮಾಡಿದ್ದೆ, ಆ ಗಿಡಗಳಿಗೆ ಸುತ್ತ ಹಾಕೋಣ ಅಂತ. ನಾನು ತೇಜು ನಿತ್ಯ ಹೋಗಿ ಹಾಕೋಣ ಅಂತ ಹೋದ್ವಿ. ಬಟ್ ಅದು ತುಂಬಾ ಆಳ ತೆಗೆದು ಆ ಕೋಲ್ಗಳನ್ನ ನೆಟ್ಟಿ ಮಾಡ್ಬೇಕಿತ್ತು. ಬಟ್ ನಮ್ ಕೈಲಿ ಆಗ್ಲಿಲ್ಲ. ಈ ತರ ಟ್ರೈ ಮಾಡಿದ್ವಿ, ಬಟ್ ಅದಷ್ಟು ಗ್ರಿಪ್ ಆಗಿ ನಮ್ ಕೈಲಿ ಮಾಡೋದಕ್ಕಾಗ್ಲಿಲ್ಲ. ಅದಕ್ಕೆ ಸರಿ ಸಂಡೇ ಮಾಡೋಣ ಅಂತ ಅಂದ್ಬಿಟ್ಟು ಪೂರ್ತಿ ಟ್ರೈ ಮಾಡಿದ್ವಿ ಮಾಡೋಣ ಅಂತ. ನೋಡಿ ಅಲ್ಲಿ ಅದು ಅಷ್ಟರಲ್ಲಿ ತೇಜು ಬಂದು ನಾಳೆ ಸ್ಕೂಲ್ಗೆ ಹೋಗಲ್ಲ ನಾನು ಅಂತ ಪೂಸಿ ಹೊಡಿತಿರೋದು ನೋಡಿ ಹಂಗೆ. ಯಾಕೋ ಗೊತ್ತಿಲ್ಲ, ಇಷ್ಟು ದಿನದಿಂದ ಕೇಳಿರ್ಲಿಲ್ಲ ಅವಳು ಸ್ಕೂಲಿಗೆ ರಜಾ ಹಾಕ್ತೀನಿ ಅಂತ. ಬಟ್ ಇವತ್ತು, ನಾಳೆ ಶನಿವಾರ, ಇದು ಶುಕ್ರವಾರ ವ್ಲಾಗು. ಅಮ್ಮ ಪ್ಲೀಸ್ ಅಮ್ಮ, ನೀವು ನಾಳೆ ಒಂದ್ ದಿವಸ ರಜಾ ಹಾಕ್ತೀನಿ ಅಂತ. ನಾನ್ ಬಿಲ್ಕುಲ್ ಬೇಡ ಅಂತ. ಫೈನಲಿ ಅವ್ರ ಅಪ್ಪನ ಹತ್ರ ಹೋಗಿ ಪೂಸಿ ಹೊಡೆದು ಅವ್ರ ಅಪ್ಪನ್ ಕೇಳ್ಕೊಂಡ್ ಬಂದು ರಜಾ ಹಾಕಿ ಬಿಟ್ಲು. ಇದನ್ನು ತುಂಬಾ ಟ್ರೈ ಮಾಡಿದ್ವಿ ಹಾಕೋಣ ಅಂತ, ಅದು ಹಾಕ್ ಬಂದಿದ್ವಿ, ಫೈನಲಿಗೆ ಬಿದ್ದೋಗಿದೆ. ನಮ್ ಕೈಲಿ ಹಾಕೋದಕ್ಕೆ ಆಗ್ಲಿಲ್ಲ ಅದನ್ನ. ಸೊ ಸಂಡೆ ಪೂರ್ತಿ ಆಳವಾಗಿ ಬೇರೆ ಕಡ್ಡಿ, ಒಂಚೂರು ಸ್ಟ್ರಾಂಗ್ ಆಗಿರೋ ಕಡ್ಡಿ ತಂದು ಹಾಕ್ಬೇಕು. ನಿಮ್ಗೆ ಏನಾದ್ರು ಸಂಜೆ ಟೈಮ್ ಸ್ನ್ಯಾಕ್ಸ್ ತಿನ್ಬೇಕು ಅಂತ ಅನ್ಸಿದ್ರೆ ಈ ರೆಸಿಪಿನ ಮರೀದಲೇ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ಇವಾಗ ಗೋಬಿ ರೇಟ್ ಕೂಡ ತುಂಬಾನೇ ಕಮ್ಮಿ ಆಗಿದೆ ನೋಡಿ. ಈ ತರ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ನ ಮಾಡಿಟ್ಕೊಂಡು ಅದನ್ನ ನೀರಿಗೆ, ಬಿಸಿ ನೀರಿಗೆ ಸ್ವಲ್ಪ ಒಂದೆರಡು ಚಿಟಿಕೆ ಅಷ್ಟು ಅರಿಶಿನ ಹಾಕೊಂಡು ಮತ್ತೆ ಸ್ವಲ್ಪ ಉಪ್ಪು ಹಾಕೊಂಡು ನೀವು ಅದನ್ನ ಕುದಿಯೋದಕ್ಕೆ ಬಿಡಿ. ಒಂದು 5 ಟು 10 ಮಿನಿಟ್ಸ್ ಅದನ್ನ ನೀವು ಕುದಿಸ್ಕೋಬೇಕು. ಅದರಲ್ಲಿರೋ ಹುಳಗಳು ಮೇಲ್ ಬರುತ್ತೆ, ಮತ್ತೆ ಅದು ಕೂಡ ಸ್ವಲ್ಪ ಒಂದು 20% ಅಷ್ಟು ಬೆಂದ್ಬಿಡುತ್ತೆ. ತುಂಬಾ ಟೇಸ್ಟಿ ಆಗಿರುತ್ತೆ. ಮಕ್ಕಳಿಗೆ ಹೊರಗಡೆ ಗೋಬಿ ಕೊಡ್ಸೋದಕ್ಕಿಂತ ಇದು ನಿಜವಾಗ್ಲೂ ಅದೇ ಟೇಸ್ಟ್ ಕೊಡುತ್ತೆ, ಮತ್ತೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನ ಗ್ರೀನ್ ಗೋಬಿ ಮಸಾಲ ಅಂತ ಕರೀತಾರೆ. ನೀವು ಒಂದ್ಸಲ ಮರೀದಲ್ಲೇ ಟ್ರೈ ಮಾಡಿ. ಹೂಕೋಸ್ ತಂದ್ರೆ ನಿಮ್ಮ ಮನೇಲಿ, ಇವಾಗ ಹೂಕೋಸ್ ತುಂಬಾನೇ ಚೀಪ್, ಕಮ್ಮಿ ರೇಟ್ ಆಗಿದೆ. ಎಷ್ಟು ದಪ್ಪದ ಹೂಕೋಸ್ ತಂದಿದ್ದೆ ಗೊತ್ತಾ ನಾನು, ಬರೀ 20 ರುಪೀಸ್ಗೆ. ಸೊ ಸಂಜೆ ಏನಾರು ನನ್ನ ಹಸ್ಬೆಂಡ್ ಮನೇಲೇ ಇದ್ರು, ಅದಕ್ಕೆ ತಿನ್ನೋದಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಈ ರೆಸಿಪಿನ ಮಾಡ್ತಾ ಇದ್ದೆ. ಇವಾಗ ಇದನ್ನ ಒಂದು 20 ಮಿನಿಟ್ಸ್, 20 ಮಿನಿಟ್ಸ್ ಅಲ್ಲ, ಸಾರಿ, 5 ಮಿನಿಟ್ಸ್ ಬೇಯೋದಕ್ಕೆ ಇಟ್ಟರೆ ಸಾಕು. ಇವಾಗ ನಾನು ರುಬ್ಬೋದಕ್ಕೆ ಬಂದಿಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಕರ್ಬೇವಿನ ಸೊಪ್ಪು ಜಾಸ್ತಿ ಇದ್ರೆ ಬರೀ ಕರ್ಬೇವಿನ ಸೊಪ್ಪು ಕೂಡ ಹಾಕೋಬಹುದು. ಆಮೇಲೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ, ಸ್ವಲ್ಪ ಜೀರಿಗೆನ ಹಾಕೊಂಡಿದ್ದೀನಿ ನಾನು. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಳ್ಳಿ. ಇದು ಜಾಸ್ತಿ ನೀರು ಹಾಕೋದಕ್ಕೆ ಹೋಗ್ಬೇಡಿ, ನಂದು ಸ್ವಲ್ಪ ನೀರು ಜಾಸ್ತಿ ಆಗಿತ್ತು. ಇವಾಗ ಇದನ್ನ ರುಬ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ನೋಡಿ, ಈ ಕಡೆ ಗೋಬಿ ಕೂಡ ಬೆಂದಿದೆ, ಸಾಕು ಇಷ್ಟು ಬೆಂದ್ರೆ. ಇವಾಗ ಇದನ್ನ ನೀರನ್ನ ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಇವಾಗ ಫಸ್ಟ್ ನಾನು ಮಸಾಲೆ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆ ಎಣ್ಣೆ ಕಾಯೋದಕ್ಕೆ ಇಟ್ಕೋತಾ ಇದ್ದೀನಿ. ಎಣ್ಣೆ ಕಾದ್ರೆ ಬೇಗ ರೆಸಿಪಿ ರೆಡಿ ಆಗ್ಬಿಡುತ್ತೆ.
ಇವಾಗ ನಾನಿಲ್ಲಿ ಎಣ್ಣೆನ ಡೀಪ್ ಫ್ರೈ ಯಾವ್ದಾದ್ರು ಮಾಡೋದು ಬೇಕಾದ್ರೆ ಫಸ್ಟ್ ನಾನು ಫಸ್ಟ್ ಯೂಸಿಂದ ಯೂಸ್ ಮಾಡ್ಕೋತೀನಿ. ಫಸ್ಟ್ ಇವಾಗಿದ್ದು ಗೋಬಿ ಕರಿದ್ರೆ ಇದನ್ನ ಅಡುಗೆಗೆ ಯೂಸ್ ಮಾಡ್ಕೋತೀನಿ. ಆಮೇಲೆ ನೆಕ್ಸ್ಟ್ ಏನಾದ್ರು ಬೇರೆ ಏನಾದ್ರು ಡೀಪ್ ಫ್ರೈ ಮಾಡೋದಾದ್ರೆ ಬೇರೆ ಎಣ್ಣೆನ, ಹೊಸ ಎಣ್ಣೆನ ಯೂಸ್ ಮಾಡ್ತೀನಿ. ಮತ್ತೆ ಅದನ್ನ ಡೀಪ್ ಫ್ರೈ ಯೂಸ್ ಮಾಡಲ್ಲ. ಇಲ್ಲಿ ಬಂದು ನಾನು 1 ಕಪ್ ಅಷ್ಟು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ನಾನಿಲ್ಲಿ ಕಬಾಬ್ ಮಸಾಲಾನ ಹಾಕೊಂಡಿದ್ದೀನಿ. ಆಪ್ಷನಲ್ಲು, ನಿಮಗೆ ಬೇಕಾದ್ರೆ ಹಾಕೊಳ್ಳಿ. ಆಮೇಲೆ ಅದಕ್ಕೆ ರುಬ್ಬಿರೋ ಮಸಾಲೆ ಹಾಕಿ, ಸೊ ಒಂದು ಚಿಟಿಕೆ ಉಪ್ಪನ್ನ ಹಾಕೊಂಡು, ಸ್ವಲ್ಪ ಉಪ್ಪು ಹಾಕೊಳ್ಳಿ, ಯಾಕೆಂದ್ರೆ ನಾವು ಗೋಬಿ ಬೇಯೋದಕ್ಕೆ ಉಪ್ಪು ಹಾಕೊಂಡಿದ್ದಲ್ವ ಅದಕ್ಕೆ. ಇವಾಗ ಅದನ್ನ ಮಸಾಲೆನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಬೇಯಿಸಿ ನೀರು ಸಪ್ರೇಟ್ ಮಾಡಿ ಇಟ್ಟಿರೋ ಗೋಬಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಆಗ್ಲೇ ಹೇಳ್ದಂಗೆ ನೀವು ಮಸಾಲೆಗೆ ರುಬ್ಬೇಕಾದ್ರೆ ನೀರನ್ನ ಸ್ವಲ್ಪ ಕಮ್ಮಿ ಹಾಕೊಂಡು ರುಬ್ಕೊಂಡ್ರೆ ಸರಿ ಆಗುತ್ತೆ. ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಈ ತರ ಮಿಕ್ಸ್ ಮಾಡ್ಕೊಂಡು ಇವಾಗ ಕಾದಿರೋ ಎಣ್ಣೆಲಿ ಒಂದೊಂದು ಬಿಟ್ಟು ಕರಿದ್ರೆ ಗೋಬಿ ರೆಡಿ ಆಗುತ್ತೆ. ನಿಜವಾಗ್ಲೂ ಸೂಪರ್ ಆಗಿರುತ್ತೆ ಟೇಸ್ಟು. ನೀವು ಒಂದ್ಸಲ ಮರೀದಲೆ ಮಕ್ಕಳಿಗೆ ಮಾಡ್ಕೊಡಿ. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನೆಕ್ಸ್ಟ್ ಲೆವೆಲ್. ಈ ರೆಸ್ಟೋರೆಂಟ್ಸ್ ಅಲ್ಲೆಲ್ಲ ಈ ತರ ರೆಸಿಪಿನ ಮಾಡ್ತಾರೆ. ರೆಸ್ಟೋರೆಂಟ್ ಅಲ್ಲಿ ಗೋಬಿ ಅಂದ್ರೆ ಇದೇ ತರಾನೇ ಮಾಡ್ಕೊಡೋದು. ಆಲ್ಮೋಸ್ಟ್ ಅವ್ರು ಕೋಸಲ್ಲೇ ಮಾಡೋದು. ನೀವು ಒಂದ್ಸಲ ಮಿಸ್ ಮಾಡದೆ ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮ್ಗೂ ಚೆನ್ನಾಗಿರುತ್ತೆ. ಮತ್ತೆ ಮನೆಯಲ್ಲೇ ಕೂಡ ನೀವು ಹೆಲ್ದಿಯಾಗಿ ಗೋಬಿನ ಮಾಡ್ಕೊಡ್ಬೋದು. ಡ್ರೈ ಗೋಬಿ ಮಸಾಲ ಗ್ರೀನು, ಅದು ನಂದು ವಿಡಿಯೋದಲ್ಲಿ ಸ್ವಲ್ಪ ರೆಡ್ ಡಿಶ್ ಕಾಣಿಸ್ತಾ ಇದೆ, ಬಟ್ ಅದು ಸೂಪರ್ ಆಗಿ ಗ್ರೀನ್ ಕಲರ್ ಇದೆ. ಆಮೇಲೆ ಏನ್ ಗೊತ್ತಾ, ನೀವು ಮಸಾಲೆ ರುಬ್ತೀರಲ್ವಾ, ಆಗ ನೀವು ಸ್ವಲ್ಪ ಉಪ್ಪನ್ನ ಹಾಕೊಂಡ್ರೆ, ಒಂದ್ ಚಿಟಿಕೆ ಅಷ್ಟು ಉಪ್ಪನ್ನ ಹಾಕೊಂಡ್ರೆ ರುಬ್ಬಿದಾಗ ಏನ್ ಗ್ರೀನ್ ಕಲರ್ ಬರ್ಬೇಕು ನಿಮ್ಗೆ, ಆ ಗ್ರೀನ್ ಕಲರ್ ಹಾಗೇನೆ ಇರುತ್ತೆ, ಅದು ಕಲರ್ ಚೇಂಜ್ ಆಗೋದಿಲ್ಲ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಗೋಬಿ ಯಾವ ಥರ ಮಾಡೋದಂತ ತೋರಿಸಿದ್ನಲ್ಲ, ನೀವು ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಟೇಸ್ಟ್ ಸೂಪರಾಗಿರುತ್ತೆ. ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ. ಬಟ್ ಇದಕ್ಕೆ ಗ್ರೀನ್ ಮಸಾಲ ಹಾಕಿದ್ದೀನಿ. ನೀವು ನನಗೆ ಸ್ವಲ್ಪ ರುಬ್ಬಕ್ಕೆ ಮಸಾಲೆಗೆ ನೀರು ಜಾಸ್ತಿ ಆಯಿತು. ನೀವು ರುಬ್ಬೇಕಾದ್ರೆ ಒಂಚೂರು ನೀರನ್ನ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಗಟ್ಟಿಗೆ ರುಬ್ಕೊಳ್ಳಿ, ತೆಳುಗೆ ರುಬ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಿಜವಾಗ್ಲೂ ಟೇಸ್ಟ್ ನೆಕ್ಸ್ಟ್ ಲೆವೆಲಲ್ಲಿದೆ. ನೀವು ಮಕ್ಕಳೇನಾದ್ರು ಗೋಬಿ ತಿನ್ನಬೇಕು ಅಂದಾಗ, ಸ್ನ್ಯಾಕ್ಸ್ ಕೇಳಿದಾಗ ಈ ರೆಸಿಪಿನ ನೀವು ಮರೀದಂಗೆ ಮಾಡಿಕೊಡಿ. ನಿಜವಾಗ್ಲೂ ಸೂಪರಾಗಿದೆ ಟೇಸ್ಟು. ಅದ್ರ ಮೇಲೆ ಲಾಸ್ಟಿಗೆ ಕರ್ದೆಲ್ಲ ಆದಮೇಲೆ ಅದ್ರ ಮೇಲೆ ಸ್ವಲ್ಪ ಲೆಮನ್ನ ಹಿಂಡ್ಬಿಟ್ಟು ಕೊಡಿ, ಸೂಪರಾಗಿದೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಕರ್ಬೇವಿನ ಸೊಪ್ಪನ್ನ, ಸಾಂಬಾರು ಸೊಪ್ಪನ್ನ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಬೇಕಾದರೆ ಕರ್ಬೇವಿನ ಸೊಪ್ಪನ್ನ ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ಕರ್ಬೇವಿನ ಸೊಪ್ಪು ಕ್ವಾಂಟಿಟಿಲಿ ಜಾಸ್ತಿ ಹಾಕ್ಕೊಂಡು ನಾನು ಅದನ್ನು ಇನ್ನೊಂದು ದಿವಸ ತೋರಿಸ್ತೀನಿ.
ನಾನು ಫ್ರೆಶ್ ಕರ್ಬೇವಿನ ಸೊಪ್ಪು ತಂದಿರಲಿಲ್ಲ, ಅದಕ್ಕೆ ನಾನು ಸಾಂಬಾರು ಸೊಪ್ಪನ್ನೇ ಹಾಕ್ಕೊಂಡೆ. ನೀವು ಬೇಕಾದರೆ ಪಾಲಕ್ ಸೊಪ್ಪನ್ನ ಹಾಕೋಬೋದು. ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹಾಗೆ ಒಂದು ಲೈಕ್ನ ಮಾಡಿ. ಯಾರೆಲ್ಲ ವೀಡಿಯೋ ನೋಡ್ತೀರಾ ಅವರೆಲ್ಲ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದರೆ ನೀವು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅಂತ. ಓಕೆನಾ? Thank you.